ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರುಸುಲಿಲ್ಲಾಹ್. ಪ್ರೀತಿಯ ಸಹೋದರ ಸಹೋದರಿಯರೇ, ಪವಿತ್ರವಾದ ಶಬೆ ಬರಾತ್ ಬರಾತ್ ಕುರಿತಾಗಿ ಮಾಡಲಾದ ಮೂರನೆಯ ತರಗತಿಯಾಗಿದೆ ಇಂದಿನ ಈ ಒಂದು ತರಗತಿ. ಕಳೆದ ಎರಡು ಉಪನ್ಯಾಸಗಳ ಪೈಕಿ ಒಂದರಲ್ಲಿ ಪವಿತ್ರ ಬರಾತ್ಗಿರುವಂತಹ ಮಹತ್ವ, ಸ್ಥಾನಮಾನದ ಕುರಿತಾಗಿ ವಿವರಿಸಲಾಗಿದೆ. ಎರಡನೆಯ ತರಗತಿಯಲ್ಲಿ ಆ ರಾತ್ರಿಯಂದು ಅದೇ ರೀತಿ ಹಗಲು ಹೊತ್ತಿನಲ್ಲಿ ನಾವು ಯಾವ ಸತ್ಕರ್ಮಗಳನ್ನು ಮಾಡಬೇಕು ಎಂಬುದರ ಕುರಿತಾಗಿಯೂ ವಿವರಿಸಲಾಗಿದೆ. ಯಾರಾದರೂ ವೀಕ್ಷಿಸದವರಿದ್ದರೆ ಅದನ್ನು ಕೂಡ ವೀಕ್ಷಿಸಬೇಕೆಂದು ಸಾಂದರ್ಭಿಕವಾಗಿ ಮುನ್ನುಡಿಯಾಗಿ ಹೇಳುತ್ತಾ, ಇನ್ಶಾ ಅಲ್ಲಾಹ್ ಹಿಂದಿನ ತರಗತಿಯಲ್ಲಿ ಪವಿತ್ರವಾದ ಶಬೇ ಬರಾತ್ ಇದು ಬಿದಅತ್ ಎಂದು ಕೆಲವರು ವಾದಿಸುತ್ತಾ ಇದ್ದಾರೆ. ಇದು ಬಿದಅತ್ತೇ ಎಂಬ ಪ್ರಶ್ನೆಗಿರುವಂತಹ ಉತ್ತರವನ್ನಾಗಿದೆ ಇನ್ಶಾ ಅಲ್ಲಾಹ್ ಇಂದಿನ ತರಗತಿಯಲ್ಲಿ ಮಂಡಿಸಲಿಕ್ಕಿರುವುದು. ಸಾವಿರದ ನಾಲ್ಕುನೂರು ವರ್ಷಗಳ ಇತಿಹಾಸ ಇದೆ ಪವಿತ್ರವಾದ ಶಬೆ ಬರಾತ್ ಹಾಗೂ ಅಂದು ಮಾಡುವಂತಹ ಉಪವಾಸಕ್ಕೆ. ಈ ಉಮ್ಮತ್ ಒಂದು ರಾತ್ರಿಯನ್ನು ಅಲ್ಲಾಹನ ಇಬಾದತಿಗೆ ಬೇಕಾಗಿ ಮೀಸಲಿಡುವಾಗ ಶಾಬಾನ ಒಂದು ಹಗಲು ಹೊತ್ತನ್ನು ಉಪವಾಸದ ಮೂಲಕ ಅಲ್ಲಾಹನಿಗೆ ಶರಣಾಗುವಾಗ ಅದನ್ನು ವಿರೋಧಿಸುತ್ತಾ ಅದು ಇಸ್ಲಾಮಿನಲ್ಲಿ ಇಲ್ಲದಂತಹ ಆಚಾರ ಎಂದೆಲ್ಲ ಕೆಲವರು ವಾದಿಸುತ್ತಾ ಇದ್ದಾರೆ. ಶುದ್ಧ ಸುಳ್ಳಾಗಿದೆ, ಅರ್ಥಶೂನ್ಯವಾದ ವಾದವಾಗಿದೆ. ಕೆಲವು ಜನರು ಇಂತಹವರ ವಾದವನ್ನು ಆಲಿಸಿ ಅವರಲ್ಲಿ ಅವರು ತಪ್ಪು ಕಲ್ಪನೆಗಳನ್ನು ಮಾಡಿಕೊಂಡಿದ್ದಾರೆ. ಅಂತಹವರಿಗೆ ಬೇಕಾಗಿ ನಾನು ಅಲ್ಪ ವಿವರಣೆಯನ್ನು ಇನ್ಶಾ ಅಲ್ಲಾಹ್ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಇದ್ದೇನೆ. ನಿದ್ರಿಸುವವರನ್ನು ಎಬ್ಬಿಸಬಹುದು, ಆದರೆ ನಿದ್ರೆಯನ್ನು ನಡೆಸುವವರನ್ನು ಎಬ್ಬಿಸಲು ಸಾಧ್ಯವಿಲ್ಲ ಎಂಬುದು ಹಿರಿಯರ ಮಾತಾಗಿದೆ. ಈ ವಿಚಾರದಲ್ಲಿಯೂ ನಮಗೆ ಇದನ್ನೇ ಹೇಳಲಿಕ್ಕಿರೋದು. ಯಾರಾದರೂ ತಪ್ಪು ತಿಳುವಳಿಕೆಯನ್ನು ಪಡೆದುಕೊಂಡಿದ್ದರೆ, ತಪ್ಪಾದ ಮಾಹಿತಿಯನ್ನು ಗ್ರಹಿಸಿಕೊಂಡಿದ್ದರೆ ಅವರಿಗೆ ಸ್ಪಷ್ಟವಾದ ಮಾಹಿತಿಯನ್ನು ರವಾನಿಸುವುದು ಎಂದಾಗಿದೆ ಇಂದಿನ ಈ ಒಂದು ಉಪನ್ಯಾಸದ ಉದ್ದೇಶ. ಪ್ರೀತಿಯ ಸಹೋದರರೇ, ನಾವಿಲ್ಲಿ ಮನವರಿಕೆ ಮಾಡಿಕೊಳ್ಳಬೇಕಾಗಿರುವುದು ಪವಿತ್ರವಾದ ಕುರ್ಆನಿನ ಮೂಲಕವೂ ಬರಾಅತ್ ರಾತ್ರಿಯ ಮಹತ್ವ ಸಾಬೀತಾಗಿದೆ. ಸೂರತು ದುಖಾನ್ನ ಆರಂಭದಲ್ಲಿಯೇ ಅಲ್ಲಾಹನು ಇನ್ನ ಅನ್ಜಲ್ನಾಹು ಫೀ ಲೈಲತಿನ್ ಮುಬಾರಕ ಎಂದು ಹೇಳಿದ್ದಾನೆ. ಪವಿತ್ರವಾದ ಬರಕತ್ತು ತುಂಬಿದ, ಸಮೃದ್ಧಿ ತುಂಬಿದ ಪವಿತ್ರವಾದ ರಾತ್ರಿ ಎಂದಾಗಿದೆ. ಈ ರಾತ್ರಿ ಯಾವ ರಾತ್ರಿಯ ಕುರಿತಾಗಿ ಹೇಳಿದ್ದು ಎಂಬುದರ ಕುರಿತಾಗಿ ಮುಫಸ್ಸಿರುಗಳು ನಮಗೆ ವಿವರಿಸಿಕೊಟ್ಟಿದ್ದಾರೆ. ಅಲಾಮಾ ಇಕ್ರಿಮಾ ರದಿಯಲ್ಲಾಹುರವರಂತಹ ಮಹಾತ್ಮರುಗಳು ವಿವರಿಸಿರುವುದು ಹಿಯ ಲೈಲತು ನಿಸ್ಫಿ ಮಿನ್ ಶಾಬಾನ್, ಇದು ಶಾಬಾನಿನ ಹದಿನೈದನೆಯ ರಾತ್ರಿಯ ಕುರಿತಾಗಿದೆ ಕುರ್ಆನ್ ಪ್ರತಿಪಾದಿಸಿರುವುದು. ಪವಿತ್ರ ಲೈಲತುಲ್ ಕದರ್ ಎಂಬ ಉದ್ದೇಶವಾಗಿದೆ ಎಂಬುದನ್ನು ಕೂಡ ಮುಫಸ್ಸಿರುಗಳು ವಿವರಿಸಿದ್ದಾರೆ. ಆದರೆ ಹಲವು ಮುಫಸ್ಸಿರುಗಳು ಇದು ಶಾಬಾನಿನ ಹದಿನೈದನೆಯ ರಾತ್ರಿ ಎಂದು ಕೂಡ ನಮಗೆ ವಿವರಿಸಿಕೊಟ್ಟಿದ್ದಾರೆ. ಮಹಾನುಭಾವರಾದ ಇಮಾಮ್ ರಾಜ್ ರಲಿಯಲ್ಲಾಹು ಅನ್, ಇಮಾಮ್ ಜಮಖ್ಶರಿ ರಲಿಯಲ್ಲಾಹು ಅನ್, ಅಲ್ಲಾಮಾ ಇಸ್ಮಾಯಿಲ್ ಹಿಕ್ ರಹಮತುಲ್ಲಾಹಿ ಅಲೈ ಮುಂತಾದ ಮುಫಸ್ಸಿರುಗಳ ಗ್ರಂಥಗಳಲ್ಲಿ ಈ ಒಂದು ವಿಚಾರವನ್ನು ಕಾಣಬಹುದಾಗಿದೆ. ಇನ್ನು ಹದೀಸ್ಗಳತ್ತ ಬರುವುದಾದರೆ, ಕಳೆದ ಒಂದು ತರಗತಿಯಲ್ಲಿ ಅನೇಕ ಹದೀಸುಗಳನ್ನು ನಿಮ್ಮೊಂದಿಗೆ ನಾನು ಹೇಳಿದ್ದೇನೆ, ವಿವರಿಸಿದ್ದೇನೆ. ಆ ಬರಾಅತನ ರಾತ್ರಿಯಂದು ಅಲ್ಲಾಹನು ಪಾಪಗಳನ್ನು ಮನ್ನಿಸುತ್ತಾನೆ, ರಹ್ಮತನ್ನು ಸುರಿದುಕೊಡುತ್ತಾನೆ. ಅಲ್ಲಾಹನೊಂದಿಗೆ ಪಶ್ಚಾತ್ತಾಪ ಪಡುವಂತಹ ಜನರಿಗೆ ಪಾಪ ಮೋಚನೆಯನ್ನು ಅಲ್ಲಾಹನು ಕರುಣಿಸುತ್ತಾನೆ. ಅಲ್ಲಾಹನ ವಿಶೇಷವಾದ ರಹ್ಮತ್ ಪ್ರಾಪ್ತಿಯಾಗುವ ರಾತ್ರಿ ಎಂದೆಲ್ಲ ಹಲವು ಹದೀಸುಗಳು ನಮಗೆ ಗ್ರಂಥಗಳಲ್ಲಿ ಕಾಣಬಹುದಾಗಿದೆ. ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಈ ಉಮ್ಮತ್ತಿಗೆ ಕಲಿಸಿಕೊಟ್ಟಂತಹ ಅನೇಕ ವಿಚಾರಗಳು. ಈ ಎಲ್ಲ ಹದೀಸುಗಳ ಕುರಿತಾಗಿ ನವೀನವಾದಿಗಳು, ನೂತನವಾದಿಗಳು, ಬಿದಅತ್ನ ಜನರು ಇದಕ್ಕೆ ಯಾವುದೇ ಆಧಾರವಿಲ್ಲ ಎಂದಾಗಿದೆ ವಾದಿಸುತ್ತಾ ಇರುವುದು. ಇದನ್ನು ಅವಲಂಬಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದಲೇ ಇದನ್ನು ಆಧಾರವಾಗಿಸಿ ಬರಾತ್ ರಾತ್ರಿಗೆ ವಿಶೇಷವಾದ ಮಹತ್ವ ಇದೆ ಎಂದೇನು ಹೇಳಲಿಕ್ಕೆ ಆಗಲ್ಲ ಎಂದಾಗಿದೆ ಇವರ ವಾದ. ವಾಸ್ತವದಲ್ಲಿ ಈ ಎಲ್ಲ ಹದೀಸುಗಳನ್ನು ನಮಗಿಂತ ಹೆಚ್ಚಾಗಿ, ಅದೇ ರೀತಿ ಇದನ್ನು ವಿರೋಧಿಸುತ್ತಿರುವಂತಹ ವಿರೋಧಿಗಳು ಅವರಿಗಿಂತಲೂ ಹೆಚ್ಚಾಗಿ ಮಿಗಿಲಾಗಿ ಅರಿತವರಾಗಿದ್ದಾರೆ ಅಯಿಮ್ಮತೆ ಕಿರಾಮ್, ಇಮಾಮರುಗಳು. ಪವಿತ್ರವಾದ ಕುರ್ಆನ್ ಅರಿತ, ಹದೀಸ್ನ ತಿರುಳನ್ನರಿತ, ಕುರ್ಆನಿನ ಪ್ರತಿಯೊಂದು ವಿಚಾರಗಳನ್ನು ಅದರ ಆಧಾರವನ್ನು ಅರಿತುಕೊಂಡಂತಹ ಅಯಿಮ್ಮತೆ ಕಿರಾಮ್. ಹದೀಸನ್ನು ಹೇಳುವುದಾದರೆ ಹದೀಸನ ಉಸೂಲ್ ಎಂಬಂತಹ ಒಂದು ಬೇರೆಯ ಒಂದು ಪಾರ್ಟ್ ಇದೆ. ಹದೀಸನ ಪ್ರತಿಯೊಂದು ವಿಚಾರಗಳು, ಯಾವುದು ಸಹೀಹ್, ಯಾವುದು ಲಯೀಫ್, ಯಾವುದನ್ನು ಅವಲಂಬಿಸಬಹುದು, ಯಾವುದನ್ನು ಅವಲಂಬಿಸಬಾರದು, ಇವೆಲ್ಲವನ್ನು ಕೂಡ ಸ್ಪಷ್ಟವಾಗಿ ಅರಿತುಕೊಂಡಂತಹ ಅನೇಕಾರು ನೂರಾರು ಗ್ರಂಥಗಳನ್ನು ರಚಿಸಿದಂತಹ, ಅಲ್ಲಾಹನ ಧರ್ಮವನ್ನು ಈ ಜಗತ್ತಿಗೆ ಪಸರಿಸಿದಂತಹ ಅಯಿಮ್ಮತೆ ಕಿರಾಮ್ ಇಮಾಮರುಗಳು. ಆ ಇಮಾಮರುಗಳೇ ಗೊತ್ತುಂಟು ಈ ಹದೀಸುಗಳು. ಅವರೆಲ್ಲರೂ ಕೂಡ ಈ ಹದೀಸನ್ನು ಓದಿದವರು, ಅರಿತವರು, ಕಲಿತವರು, ಮನನ ಮಾಡಿಕೊಂಡವರು. ಈ ಅಯಿಮ್ಮತ್ತುಗಳು ಏನು ಹೇಳುತ್ತಾರೆ ಎಂಬುದನ್ನು ನಮಗೊಮ್ಮೆ ಪರಿಶೀಲಿಸಿ ನೋಡೋಣ. ಈ ಬರಾಹತ್ನ ಮಹತ್ವವನ್ನು ವಿವರಿಸದಂತಹ ಅಯಿಮ್ಮತ್ತುಗಳು ಬಹುಶಃ ಇರಲಿಕ್ಕಿಲ್ಲ. ಎಲ್ಲರೂ ಕೂಡ ಹಲವು ವಿಚಾರಗಳನ್ನು ಈ ಉಮ್ಮತ್ತಿಗೆ ತಿಳಿಸಿಕೊಟ್ಟಿದ್ದಾರೆ. ಅವುಗಳ ಪೈಕಿ ಕೆಲವು ಅಯಿಮ್ಮತ್ತುಗಳ ಮಾತುಗಳನ್ನು ಮಾತ್ರ ಈ ಸಂದರ್ಭದಲ್ಲಿ ಉಲ್ಲೇಖಿಸಿ ಇನ್ಶಾ ಅಲ್ಲಾ ಇಂದಿನ ಉಪನ್ಯಾಸವನ್ನು ಕೊನೆಗೊಳಿಸಬಹುದು. ಜಗತ್ತಿನಲ್ಲಿ ಮುಸಲ್ಮಾನರ ನಡುವೆ ನಾಲ್ಕು ಮಸಲಕ್ ಅಥವಾ ಶಾಫಿಗಳಾದ ನಾವು ಮದ್ಹಬ್ ಎಂದಾಗಿದೆ ಹೇಳುವುದು. ನಾಲ್ಕು ಮದ್ಹಬ್ ಇದೆ: ಶಾಫಿಇ, ಹನಫಿ, ಹಂಬಲಿ, ಮಾಲಿಕಿ.
ಈ ನಾಲ್ಕು ಮದ್ಹಬಿನ ಪ್ರಮುಖ ಇಮಾಮರುಗಳು ಈ ಶಬೆ ಬರಾತ್ರ ಕುರಿತಾಗಿ ಅದಕ್ಕಿರುವಂತಹ ಮಹತ್ವಗಳು, ಅದೇ ರೀತಿ ಈ ವಿಚಾರದಲ್ಲಿ ವರದಿಯಾದಂತಹ ಹದೀಸ್ಗಳು ಅದರ ಕುರಿತು ಏನು ಹೇಳಿದ್ದಾರೆ ಎಂಬುದನ್ನು ಇನ್ಶಾ ಅಲ್ಲಾ ಹ್ರಸ್ವವಾಗಿ ನಾನು ವಿವರಿಸಲಿಕ್ಕಿದ್ದೇನೆ. ಮೊಟ್ಟ ಮೊದಲಾಗಿ ಶಾಫಿಇ ಮದ್ಹಬ್. ಶಾಫಿ ಮದ್ಹಬಿನ ಸುಪ್ರಸಿದ್ಧ ಇಮಾಮರಾಗಿದ್ದಾರೆ ಅಲಾಮಾ ಶೈಖ್ ಇಬ್ನ್ ಹಜರ್ ಅಲ್ ಹೈತಮಿ ರದಿಯಲ್ಲಾಹು ಅನ್. ಆ ಮಹಾತ್ಮರ ಸುಪ್ರಸಿದ್ಧವಾದ ಗ್ರಂಥವಿದೆ ಅಲ್ ಫತಾವಲ್ ಕುಬ್ರಾ ಎಂಬಂತಹ ಗ್ರಂಥ. ಆ ಗ್ರಂಥದಲ್ಲಿ ಮಹಾನರು ಉಲ್ಲೇಖಿಸಿದ್ದಾರೆ, ವಲ್ ಹಾಸಿಲ್, ಪವಿತ್ರವಾದ ಶಬೆ ಬರಾತ್ರ ಮಹತ್ವಗಳನ್ನು ವಿವರಿಸಿ ವಿವರಿಸಿ ಹದೀಸುಗಳನ್ನು ಉಲ್ಲೇಖಿಸಿ, ಪವಿತ್ರವಾದ ಶಬೆ ಬರಾತ್ರ ಮಹತ್ವಗಳನ್ನು ಹೇಳಿ ಹದೀಸನ್ನು ಉಲ್ಲೇಖಿಸಿ, ಅನ್ನ ಲಿಹಾದಿಹಿಲ್ ಲೈಲ ಫದುಲ, ಖಂಡಿತವಾಗಿಯೂ ನಿಸ್ಸಂದೇಹವಾಗಿಯೂ ಈ ರಾತ್ರಿಗೆ ಶ್ರೇಷ್ಠತೆ ಇದೆ, ಮಹತ್ವವಿದೆ, ಸ್ಥಾನಮಾನವಿದೆ. ವನ್ನಹು ಯಕഉ ಫೀಹಾ ಮಗ್ಫಿರತುನ್ ಮಖ್ಸೂಸಾ, ಈ ರಾತ್ರಿಯಲ್ಲಿ ಅಲ್ಲಾಹನ ಪ್ರತ್ಯೇಕವಾದ ಪಾಪ ವಿಮೋಚನೆ ಲಭಿಸುತ್ತದೆ. ವಸ್ತಿಜಾಬತುನ್ ಮಖ್ಸೂಸಾ, ಅಲ್ಲಾಹನ ಪ್ರತ್ಯೇಕವಾದ ಉತ್ತರವೂ ಕೂಡ ಲಭಿಸುತ್ತದೆ. ಅಲ್ಲಾಹನೊಂದಿಗೆ ಯಾರು ಪಶ್ಚಾತ್ತಾಪ ಪಡುತ್ತಾರೋ ಅಂತಹವರ ಪಾಪಗಳನ್ನು ಮನ್ನಿಸಲಾಗುತ್ತದೆ. ಅಲ್ಲಾಹನೊಂದಿಗೆ ಯಾರು ಪ್ರಾರ್ಥನೆಯನ್ನು ಮಾಡುತ್ತಾರೋ, ದ್ವಾ ಮಾಡುತ್ತಾರೋ ಅಂತಹವರ ಪ್ರಾರ್ಥನೆಗೆ ಉತ್ತರ ಲಭಿಸುತ್ತದೆ. ವಮಿನ್ ಸಮ್ಮ ಖಾಲ ಶಾಫಿಇ ರಲಿಯಲ್ಲಾಹು ಅನ್ ಇನ್ನ ದುಆ ಯುಸ್ತಜಾಬು ಫೀಹಾ. ಆದ್ದರಿಂದಲೇ ಇಷ್ಟೆಲ್ಲ ಮಹತ್ವಗಳು ಇರುವುದರಿಂದಲೇ ಅಗ್ರಗಣ್ಯ ಇಮಾಮ್ ಆಗಿರುವಂತಹ ಶಾಫಿ ಇಮಾಮ್ ರಲಿಯಲ್ಲಾಹುರವರು ಈ ರಾತ್ರಿಯಲ್ಲಿ ಮಾಡುವಂತಹ ದುಆ, ಆ ದುಆಕ್ಕೆ ಉತ್ತರವಿದೆ ಎಂಬುದನ್ನು ಸಾರಿ ಹೇಳಿದ್ದಾರೆ. ವ ಇನ್ನಮನ್ ನಿಜಾഉ ಫಿ ಸ್ವಲಾತಿಲ್ ಮಖ್ಸೂಸ ಲೈಲತಃ, ಇನ್ನು ತರ್ಕವಿರುವುದು ಈ ರಾತ್ರಿಯಲ್ಲಿ ಒಂದು ವಿಶೇಷವಾದ ನಮಾಜ್ ಇದೆಯೋ ಇಲ್ಲವೋ, ಜಮಾಅತ್ತಾಗಿ ಒಂದು ಸ್ಪೆಷಲ್ ನಮಾಜ್ ಉಂಟೋ ಇಲ್ಲವೋ, ಈ ವಿಚಾರದಲ್ಲಾಗಿದೆ ತರ್ಕವಿರುವುದು. ಐಮತ್ತುಗಳ ಪೈಕಿ ಹೆಚ್ಚಿನವರು ಅಂತಹ ನಮಾಜ್ ಒಂದು ವಿಶೇಷವಾದ ನಮಾಜ್ ಇಲ್ಲವೆಂದು ಹೇಳಿದ್ದಾರೆ. ಅದಲ್ಲದೆ ಈ ರಾತ್ರಿಗೆ ಖಂಡಿತವಾಗಿಯೂ ಪುಣ್ಯವಿದೆ, ಮಹತ್ವವಿದೆ ಎಂದು ಇಮಾಮ್ ಇಬ್ನ್ ಹಜರ್ ಅಲ್ ಹೈತಮಿ ರದಿಯಲ್ಲಾಹು ಅನ್ಹುರವರು ವಿವರಿಸಿದ್ದಾರೆ. ಇನ್ನು ಹನಫಿ ಮಸ್ರಕ್ನತ್ತ ಬರುವುದಾದರೆ ಆ ಶೇಖ್ ಜೈನುದ್ದೀನ್ ಇಬ್ನು ನುಜೈಮ್ ಅಲ್ ಹನಫಿ ರದಿಯಲ್ಲಾಹು ಅನ್ ಅವರು ಬರೆದಂತಹ ವಿಚಾರ ಅಲ್ ಬಹ್ರು ರಾಯಿಕ್ ಎಂಬ ಗ್ರಂಥದಲ್ಲಿ ನಮಗೆ ಕಾಣಬಹುದಾಗಿದೆ. ಒಮಿನಲ್ ಮಂದೂಬಾತ್ ಇಹ್ಯಾഉ ಲಯಾಲಿಲ್ ಅಶ್ರ್ ಮಿನ್ ರಮದಾನ್, ಹಲವು ದಿನರಾತ್ರಿಗಳ ಮಹತ್ವವನ್ನು ವಿವರಿಸುತ್ತಾ ಅವರು ಹೇಳುವಂತಹ ಮಾತಿದೆ, ಸುನ್ನತ್ತಾದ ಕರ್ಮವಾಗಿದೆ ಇಹ್ಯಾഉ ಲಯಾಲಿಲ್ ಅಶ್ರ್ ಮಿನ್ ರಮದಾನ್, ರಮದಾನಿನ ಕಡೆಯ ಹತ್ತು ರಾತ್ರಿಗಳನ್ನು ಜೀವಂತಗೊಳಿಸುವುದು ಅದು ವಿಶೇಷವಾದ ಸುನ್ನತ್ತಾಗಿದೆ. ವಲೈಲತೈಲ್ ಐದೈನಿ, ಅದೇ ರೀತಿ ಎರಡು ಹಬ್ಬಗಳು ಈದಿನ ರಾತ್ರಿಗಳು. ವಲಯಾಲಿ ಅಶ್ರಿ ದಿಲ್ ಹಿಜ್ಜಾ, ದುಲ್ ಹಿಜ್ಜಾ ತಿಂಗಳ ಪ್ರಥಮ ಹತ್ತು ರಾತ್ರಿಗಳು. ನಂತರ ಮಹಾತ್ಮರು ಹೇಳುವುದು ವಲೈಲತನ್ ನಿಸ್ಫಿ ಮಿನ್ ಶಅಬಾನ್, ಶಅಬಾನಿನ ಹದಿನೈದನೆಯ ರಾತ್ರಿ. ಕಮಾ ವರದತ್ ಬಿಹಿಲ್ ಹದೀಸ್, ಇದಕ್ಕೆ ಪುಷ್ಟಿ ಕೊಡುವಂತಹ ಅನೇಕ ಹದೀಸುಗಳು ಬಂದಂತೆ ಈ ರಾತ್ರಿಗಳನ್ನು ಇಬಾದತ್ತುಗಳ ಮೂಲಕ, ಆರಾಧನೆಗಳ ಮೂಲಕ ಧನ್ಯಗೊಳಿಸಬೇಕು ಎಂದು ಮಹಾತ್ಮರಾದ ಶೇಖ್ ಜೈನುದ್ದೀನ್ ಇಬ್ನು ನುಜೈಮ್ ಅಲ್ ಹನಫಿ ರದಿಯಲ್ಲಾಹು ಅನ್ಹು ವಿವರಿಸಿದ್ದಾರೆ. ಅಲ್ಲಾಮಾ ಮುಹಮ್ಮದ್ ಬಿನ್ ಅಬ್ದುರ್ ರಹಮಾನ್ ಅಲ್ ಮುಬಾರಕ್ ಫೂರಿ ಭಾರತದ ಅಗ್ರಗಣ್ಯ, ಈ ದೇಶ ಕಂಡಂತಹ ಅತ್ಯಂತ ದೊಡ್ಡ ಇಮಾಮರಾಗಿದ್ದರು ಇಮಾಮ್ ಮುಬಾರಕ್ ಫೂರಿ ರಹಮತುಲ್ಲಾಹಿ ಅಲೈ. ಇಮಾಮ್ ತಿರ್ಮುದಿ ರಲಿಯಲ್ಲಾಹುರವರ ಜಾಮಿಯು ತಿರ್ಮುದಿ ಎಂಬ ಸುಪ್ರಸಿದ್ಧ ಗ್ರಂಥಕ್ಕೆ ತುಹ್ಫತುಲ್ ಅಹ್ವದಿ ಎಂಬ ಪ್ರಸಿದ್ಧ ವ್ಯಾಖ್ಯಾನ ಗ್ರಂಥವನ್ನು ಬರೆದಂತಹ ಮಹಾತ್ಮರು ಈ ಪವಿತ್ರವಾದ ರಾತ್ರಿ ಕುರಿತಾಗಿ ಹೇಳುವುದೇನೆಂದರೆ, ಯಅಲಂ ಅನ್ನಹು ಕದ್ ವರದ ಫಿ ಫದೀಲತಿ ಲೈಲತಿನ್ ನಿಸ್ಫಿ ಮಿನ್ ಶಅಬಾನ್ ಇದ್ದತು ಅಹಾದೀಸ್. ಖಂಡಿತವಾಗಿಯೂ ಶಾಬಾನಿನ ಹದಿನೈದನೆಯ ಬರಾಅತ್ ರಾತ್ರಿಯ ಮಹತ್ವವನ್ನು ವಿವರಿಸುತ್ತಾ ಅನೇಕ ಹದೀಸುಗಳು ಬಂದಿದೆ. ಮಜ್ಮುഉಹಾ, ಎಲ್ಲ ಹದೀಸುಗಳನ್ನು ಒಂದುಗೂಡಿಸುವಾಗ ಎಲ್ಲ ಹದೀಸುಗಳು ಯದುಲ್ಲು ಅಲ ಅನ್ನಲಹ ಅಸ್ವಲ, ಖಂಡಿತವಾಗಿಯೂ ಈ ರಾತ್ರಿಗೆ ವಿಶೇಷವಾದ ಆಧಾರವಿದೆ, ಈ ಹದೀಸುಗಳಿಗೆ ವಿಶೇಷವಾದ ಆಧಾರವಿದೆ ಎಂದು ನಮಗೆ ಮನವರಿಕೆ ಮಾಡಿಕೊಳ್ಳಬಹುದು, ಘೋಷಣೆ ಮಾಡಬಹುದು. ಫಹಾದಿಲ್ ಹದೀಸು ಬಿಮಜ್ಮುಇಹಾ, ಇಲ್ಲಿ ಬಂದಂತಹ ಈ ವಿಚಾರದಲ್ಲಿ ವರದಿಯಾದಂತಹ ಪ್ರತಿಯೊಂದು ಹದೀಸುಗಳು, ಆ ಹದೀಸುಗಳು ಹುಜ್ಜತುನ್ ಅಲಾ ಮನ್ ಜಅಮ ಅನ್ನಹು ಲಂ ಯಸ್ಬುತ್ ಫಿ ಫದೀಲತಿ ಲೈಲತಿನ್ ನಿಸ್ಫಿ ಮಿನ್ ಶಅಬಾನ ಶೈಯುನ್. ಈ ಪವಿತ್ರವಾದ ಬರಾತ್ ರಾತ್ರಿಗೆ ಯಾವುದೇ ಒಂದು ಮಹತ್ವವಿಲ್ಲ, ವಿಶೇಷತೆ ಇಲ್ಲ ಎಂದು ವಾದಿಸುವಂತಹ ನವೀನವಾದಿಗಳು, ಆ ನವೀನವಾದಿಗಳಿಗೆ ವಿರುದ್ಧವಾಗಿರುವಂತಹ ಒಂದು ಆಧಾರವಾಗಿದೆ ಈ ವರದಿಯಾದ ಪ್ರತಿಯೊಂದು ಹದೀಸುಗಳು ಎಂಬುದನ್ನು ಮಹಾನುಭಾವರಾದ ಅಲ್ಲಾಮ ಮುಹಮ್ಮದ್ ಬಿನ್ ಅಬ್ದುರ್ ರಹಮಾನ್ ಅಲ್ ಮುಬಾರಕ್ ಫೂರಿ ಕದ್ದಸುಲ್ಲಾಹು ಸರ್ರಫ್ನ ಅಜೀದ್ ಮಹಾತ್ಮರು ವಿವರಿಸಿದ್ದಾರೆ. ಇನ್ನು ಮಾಲಿಕಿ ಮದ್ಹಬ್, ಮಾಲಿಕಿ ಮಸ್ಲಕ್ನತ್ತ ಬರುವುದಾದರೆ ಆ ಶೇಖ್ ಇಬ್ನುಲ್ ಹಾಜ್ ಅಲ್ ಮಾಲಿಕಿ ರದಿಯಲ್ಲಾಹು ಅನ್ಹು ಸುಪ್ರಸಿದ್ಧ ಇಮಾಮ್ ಆಗಿರುತ್ತಾರೆ. ಅವರ ಪ್ರಸಿದ್ಧ ಗ್ರಂಥವಾದ ಅಲ್ ಮದ್ಖಲ್ ಅದರಲ್ಲಿ ವಿವರಿಸುವುದು ಕಾಣಬಹುದು. ಒಬಿಲ್ ಜುಮ್ಲಾ, ಒಟ್ಟಾರೆಯಾಗಿ ಹೇಳುವುದಾದರೆ ಹಲವು ವಿಚಾರಗಳನ್ನು ಬರಾತನ ಕುರಿತಾಗಿ ವಿವರಿಸುತ್ತಾ ಮಹಾತ್ಮರು ಕಡೆಯದಾಗಿ ವಿವರಿಸುವುದು ಫಹಾದಿಹಿಲ್ ಲೈಲ ವ ಇಲ್ಲಂ ತಕುನ್ ಲೈಲತಲ್ ಕದ್ರ್, ಈ ರಾತ್ರಿ ಬರಾತನ ರಾತ್ರಿಯಾಗಿದೆ ಈ ರಾತ್ರಿ ಎಂದು ಹೇಳುವಾಗ ಫಲಹ ಫದುಲುನ್ ಅಜೀಮ್, ಖಂಡಿತವಾಗಿಯೂ ಈ ರಾತ್ರಿಗೆ ವಿಶೇಷವಾದ ಮಹಿಮೆ ಇದೆ, ಸ್ಥಾನಮಾನವಿದೆ, ಮಹತ್ವವಿದೆ. ವ ಖೈರುನ್ ಜಸೀಮ್, ಅಪರಿಮಿತವಾದ ಖೈರ್ ಒಳಿತುಂಟು. ವಕಾನ ಸಲಫ್ ರದಿಯಲ್ಲಾಹು ಅನ್, ಪೂರ್ವಿಕರಾದ ಸಲಫ್ ಸ್ವಾಲಿಹೀನ್ಗಳು ಯುಅಲ್ಲಿಮೂನಹ, ಈ ರಾತ್ರಿಯನ್ನು ಗೌರವಿಸುತ್ತಾ ಇದ್ದರು. ವಯುಶಮ್ಮಿರೂನ ಲಹ ಕಬಲ ಇತ್ಯಾನಿಹ, ಆ ರಾತ್ರಿ ಬರುವುದಕ್ಕೆ ಮುಂಚೆಯೇ ಅವರು ಅದನ್ನು ಉತ್ತಮವಾದ ರೀತಿಯಲ್ಲಿ ಬರಮಾಡಿಕೊಳ್ಳುತ್ತಾ ಇದ್ದರು, ಅದಕ್ಕೆ ಬೇಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾ ಇದ್ದರು. ಫಮಾತ ಇತೀಹಿಂ ಇಲ್ಲಾ ವಹುಂ ಮುತಾಹಿಬೂನ ಲಿಲಿಕಾಇಹಾ.
ಈ ರಾತ್ರಿ ಬರುವಾಗ ಸಲಫು ಸ್ವಾಲಿಹೀನ್ಗಳು ಈ ರಾತ್ರಿಯನ್ನು ಸ್ವೀಕರಿಸಲು, ಸ್ವಾಗತಿಸಲು ಸರ್ವ ರೀತಿಯ ಸಿದ್ಧತೆಯನ್ನೇ ಮಾಡಿಕೊಳ್ಳುತ್ತಾ ಇದ್ದರು ಎಂಬುದನ್ನು ಮಹಾನುಭಾವರಾದ ಇಬ್ನುಲ್ ಹಾಜ್ ರಲಿಯಲ್ಲಾಹು ವಿವರಿಸಿರುವುದು ನಮಗೆ ಕಾಣಬಹುದಾಗಿದೆ. ಕಡೆಯದಾಗಿ ಹಂಬಲಿ ಮಸಲಕನತ್ತ ಬರುವುದಾದರೆ ಹಂಬಲಿ ಮದ್ಹಬನ ಸುಪ್ರಸಿದ್ಧ ಇಮಾಮ್ ಅಶೇಖ್ ಮನ್ಸೂರುಲ್ ಬುಹೂತಿ ಅಲ್ ಹಂಬಲಿ ರದಿಯಲ್ಲಾಹು ಅನ್ ಕಶಾಫುಲ್ ಕನಾಯ ಎಂಬ ಗ್ರಂಥದಲ್ಲಿ ಕಾಣಬಹುದಾಗಿದೆ. ವಫಿಸ್ತಿಹಿಬಾಬಿ ಕಿಯಾಮಿಹಾ I ಲೈಲತಿನ್ ನಿಸ್ಫಿ ಮಿನ್ ಶಅಬಾನ್ ಮಾ ಫಿ ಇಹ್ಯಾಇ ಲೈಲತಿಲ್ ಈದ್. ಈದ್ನ ರಾತ್ರಿಯನ್ನು ನಾವು ಇಬಾದತ್ತುಗಳ ಮೂಲಕ ಜೀವಂತಗೊಳಿಸುವಾಗ ಅದಕ್ಕೆ ಎಷ್ಟು ಪುಣ್ಯ ಇದೆಯೋ ಅದೇ ಪುಣ್ಯ ಈ ಪವಿತ್ರವಾದ ಶಬೆ ಬರಾತನ ರಾತ್ರಿಯನ್ನು ಜೀವಂತಗೊಳಿಸುವುದಕ್ಕೂ ಕೂಡ ಅಲ್ಲಾಹನು ಕೊಡುತ್ತಾನೆ, ಪುಣ್ಯವಿದೆ ಎಂದು ಮಹಾನುಭಾವರಾದ ಶೇಖ್ ಮನ್ಸೂರುಲ್ ಹಂಬಲಿ ರಲಿಯಲ್ಲಾಹು ಅನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಆ ಶೇಖ್ ಇಬ್ನು ರಜಬ್ ಅಲ್ ಹಂಬಲಿ ರಲಿಯಲ್ಲಾಹು ಅನ್ನುರವರು, ಇವರ ಹೆಸರು ಕೇಳದವರು ಬಹುಶಃ ಇರಲಿಕ್ಕಿಲ್ಲ. ಅವರ ಸುಪ್ರಸಿದ್ಧ ಗ್ರಂಥವಿದೆ ಲತ್ವಾಯಿಫುಲ್ ಮಆರಿಫ್ ಎಂಬಂತಹ ಗ್ರಂಥ. ಅದರಲ್ಲಿ ಮಹಾತ್ಮರು ಹೇಳಿದ್ದಾರೆ, ವಲೈಲತುನ್ ನಿಸ್ಫಿ ಮಿನ್ ಶಅಬಾನ್, ಶಾಬಾನಿನ ಹದಿನೈದನೆಯ ಶಬೇ ಬರಾಅತ್ ರಾತ್ರಿ, ಕಾನ ತಾಬಿಊನ ಮಿನ್ ಅಹ್ಲಿ ಶಾಮ್, ಶಾಮ್ನಲ್ಲಿರುವಂತಹ ತಾಬಿಯೀನ್ಗಳಾದ ಸ್ವಹಾಬತನ್ನು ಕಂಡ, ಸ್ವಹಾಬತಿನಿಂದ ನೇರವಾಗಿ ದೀನನ್ನು ಕಲಿತುಕೊಂಡಂತಹ ಮಹಾತ್ಮರುಗಳಾದ ತಾಬಿಯೀನ್ಗಳು, ಉದಾಹರಣೆಗೆ ಕ ಖಾಲಿದ್ ಇಬ್ನ್ ಮಿಅದಾನ್, ಖಾಲಿದ್ ಇಬ್ನ್ ಮಿಅದಾನ್ ರಲಿಯಲ್ಲಾಹು ಅನ್, ಮಕ್ಹೂಲ್ ರಲಿಯಲ್ಲಾಹು ಅನ್, ಲುಕ್ಮಾನ್ ಇಬ್ನ್ ಆಮಿರ್ ರಲಿಯಲ್ಲಾಹು ಅನ್ಹು ವಗೈರಿಹಿಂ, ಇವರಲ್ಲದ ಇತರರು ಕೂಡ ಯುಅಲ್ಲಿಮೂನಹಾ, ಈ ಎಲ್ಲ ತಾಬಿಯೀನ್ಗಳು ಶಬೆ ಬರಾತನ್ನು, ಬರಾತ್ ರಾತ್ರಿಯನ್ನು ಗೌರವಿಸುತ್ತಾ ಇದ್ದರು. ವಯಜಿತಹಿದೂನ ಫೀಹಾ ಫಿಲ್ ಇಬಾದಾ, ಇಬಾದತ್ಗಳ ಮೂಲಕ ಅವರು ಪರಿಶ್ರಮವನ್ನು ಪಡುತ್ತಾ ಇದ್ದರು, ಜೀವಂತಗೊಳಿಸುತ್ತಾ ಇದ್ದರು, ಇಬಾದತ್ ಮೂಲಕ ಧನ್ಯಗೊಳಿಸುತ್ತಾ ಇದ್ದರು ಎಂಬುದನ್ನು ಮಹಾತ್ಮರಾದ ಅಲಾಮಾ ಶೇಖ್ ಇಬ್ನ್ ರಜಬ್ ಅಲ್ ಹಂಬಲಿ ರಲಿಯಲ್ಲಾಹು ಅನ್ಹುರವರು ವಿವರಿಸಿದ್ದಾರೆ. ಈ ರೀತಿ ನನ್ನ ಪ್ರೀತಿಯ ಗೆಳೆಯರೇ, ಪ್ರತಿಯೊಂದು ಮಸ್ಲಕನ, ಪ್ರತಿಯೊಂದು ಮದ್ಹಬನ ಐಮ್ಮತುಗಳನ್ನು ತೆಗೆದು ನೋಡುವಾಗ ಅವರು ಅವರ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಈ ರಾತ್ರಿಗೆ ಮಹತ್ವ ಇದೆ ಎಂಬುದನ್ನು ಸಾರಿ ಸಾರಿ ಹೇಳಿದ್ದಾರೆ. ಇವರೆಲ್ಲರೂ ಕೂಡ ಕುರ್ಆನ್ ಅರಿತವರು, ಹದೀಸ್ಗಳನ್ನು ಕಲಿತವರು, ಅದೇ ರೀತಿ ಇಸ್ಲಾಮಿನ ಮುಸಲ್ಮಾನರ ಚರಿತ್ರೆಯನ್ನು ಕಲಿತವರು, ಏನಾಗಿದೆ ಇಜ್ಮಾ ಎಂಬುದನ್ನು ಅರಿತವರು, ಜಗತ್ತಿಗೆ ಇಲ್ಮನ್ನು ಪ್ರಚಾರ ಮಾಡಿದಂತಹ, ಸುಜ್ಞಾನವನ್ನು ತುಂಬಿಸಿದಂತಹ, ಪಸರಿಸಿದಂತಹ ಮಹಾತ್ಮರುಗಳು. ಇವರಿಗೆ ಗೊತ್ತಿಲ್ಲದಂತಹ ಒಂದು ಹೊಸ ಜ್ಞಾನ ತಿಳುವಳಿಕೆ ಈ ಹೊಸ ನವೀನವಾದಿಗಳಿಗೆ ಲಭಿಸಿತು ಎಂಬುದರಲ್ಲಿ ನಮಗೆ ಆಶ್ಚರ್ಯವಿದೆ. ನಾವು ಯಾವತ್ತೂ ಕೂಡ ಆ ಕಡೆಗೆ ವಾಲದೆ ಅಹ್ಲುಸುನ್ನ ವಲ್ ಜಮಾಅತನ ನೈಜ ಆದರ್ಶದಲ್ಲಿ ಸುನ್ನಿಯಾಗಿ ಸುಭದ್ರವಾಗಿ ನಾವು ಮುಂದುವರಿಯೋಣ ಎಂದು ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ಶಾ ಅಲ್ಲಾ ಪವಿತ್ರವಾದ ಶಬೇ ಬರಾತ್ ನಮ್ಮ ಹತ್ತಿರವೇ ಇದೆ. ಇಬಾದತ್ಗಳ ಮೂಲಕ, ದುಆ ಮೂಲಕ, ತೌಬಾ ಇಸ್ತಿಗ್ಫಾರ್ ಮೂಲಕ, ದಾನ ಧರ್ಮಗಳ ಮೂಲಕ ಅಂದಿನ ಹಗಲು ಹೊತ್ತಿನಲ್ಲಿ ವ್ರತವನ್ನು ಹಿಡಿಯುವುದರ ಮೂಲಕ ಧನ್ಯಗೊಳಿಸೋಣ. ನೀವೆಲ್ಲರೂ ಕೂಡ ನಮಗೆ ಬೇಕಾಗಿ ಪ್ರಾರ್ಥಿಸಬೇಕು. ವಿಶೇಷವಾಗಿ ಫಲಸ್ತೀನಲ್ಲಿ ಕಷ್ಟಪಡುತ್ತಿರುವಂತಹ ಮುಸಲ್ಮಾನ್ ಸಹೋದರರು ಅವರೇ ಕೂಡ ಬೇಕಾಗಿ ವಿಶೇಷ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕೆಂದು ಪ್ರೀತಿಯಿಂದ ವಿನಂತಿಸುತ್ತಾ ಮಾತುಗಳಿಗೆ ಕೊನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.